ಏ ಮನುಷ್ಯ ಅಲ್ ಬೇವ ಯವ್ವ, ಮನುಷ್ಯ ಅಲ್ಲವ. ಎಂತೆಂಥ ಸುಳ್ಳು ಹೇಳ್ಯಾನ ಅಂದ್ರ ಮನುಷ್ಯ ನಿಜವಾಗ್ಲೂ ನಂಬಕ್ಕಾಗುದಿಲ್ಲ ಬಿಡು. ಅದು ನಂಬಾಕಂದ್ರೆ ಹಿಂಗೆ ಹೇಳ್ತಾನ ಅಂತ ಅನ್ಕೊಂಡಿದ್ದಿಲ್ಲ ಬಿಡು.
ಏನು ಸುಳ್ಳು ಹೇಳನ್ಲ? ಮತ್ತ ಹುಡುಗಿ ಕಡೆ ಮಾತಾಡ್ತೀನಂತ ಹೋದ್ರಿ ನೀವು. ಏನ ಬಾಯಿ ಬಂದಂಗೆ ಏನಾರ ಆ, ಈಕಿನ ಸರಿ ಇಲ್ಲ ಅಂತ ಏನಾರ ಮನ್ಯಾಗ ಜಗಳ ಮಾಡ್ತಿದ್ಲ ಅಂತದು ಹೇಳ ನಾನು ಮತ್ತೆ.
ಅಷ್ಟು ಹೇಳಿದ್ರೆ ನಮಗೆ ಇಷ್ಟು ಬರ್ತಿದ್ದಿಲ್ಲ ಬೇ ಯವ್ವ. ಅವ ಏನು ಹೇಳ್ಯಾನ ಗೊತ್ತನ? ಈಕಿದ ನಡತಿ ಸರಿ ಇಲ್ಲ, ಇನ್ನೊಬ್ಬ ಅವ್ನ್ ಕೊಟ್ಟು ಓಡೋಗ್ಯಾಳ, ಅದಕ್ಕೆ ನನಗೆ ಏನ್ತಿಲ್ಲ, ಏನ ನಮ್ಮ ಅವ್ವನ್ ಚಂದ ನೋಡ್ಕೊಂಡಿಲ್ಲ, ಈಕಿ ಕಾಲೇಜ್ನಾಗ ಯಾವನ ಲವ್ ಮಾಡ್ತಿದ್ಲು, ಅವನ ಜೊತೆಗೆ ಹೋಗಿ ಈಗ ಅಲ್ಲೇ ಅವನ ಜೊತೆಗೆ ಅದಾಳ. ಅಷ್ಟ ಅಲ್ಲ, ಈ ಹೊಟ್ಟೆಯಾಗಿರೋ ಕೂಸು ನಂದಲ್ಲ ಅನ್ನೋ ಲೆಕ್ಕಕ್ಕೆ ಹೇಳ್ಯಾನ. ವಿಚಾರ ಮಾಡಿ ನೀನು ಏನ. ಅದಕ್ಕೆ ಅಕ್ಕಿ ಬಿಟ್ಕೊಟ್ಟು ಹೋದ್ಲು, ನಾ ಹಿಂಗದೇನಿ ಅಂತೇಳಿ ಬಾಯಿಗೆ ಬಂದಂಗೆ ಹೇಳ್ಯಾನ ನೋಡೇವ ಅವ.
ಅಯ್ಯೋ ದೇವ್ರೇ, ಅವನು ಪಿಲೆ ಗಂಟೆ ಎಳ್ಳಿ ಆ ಅವನು ಸುಡ್ಗಾಡ್ದ ಸುಟ್ ಸುಣ್ಣ ಸುಡಿ ಬರ್ಲಿ ಹಳೆ ಅಂತ ನೋಡ್ಲಾರ್ದನ ನನಗೆ ಬೈಬೇಕು ಅನ್ಸಕತ್ತೈತೆ ನೋಡತ್ತಾಗ. ಏನು ಮಾನ ಮರ್ಯಾದೆ ಇಲ್ದವದನವ. ಆ ಅಯ್ಯೋ ದೇವ್ರೆ, ಇಂಥ ಮನುಷ್ಯ ಸುಳ್ಳು ಹೇಳೋದಂದ್ರೆ ಐತೆ ಇಲ್ಲ ಅದಕ್ಕೆ. ಥೂ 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 ಥೂ. ಅಲ್ಲ, ಹಿಂಗೆ ಕಟ್ಕೊಂಡು ಹೆಂಡತಿ ಬಗ್ಗೆ ಯಾರಿಗೆ ಹೇಳಕ್ ಮನ್ಸಕತಿ ಅಂತ ನಾನು ಅತ್ತಾಗ. ಅಲ್ಲ, ಹುಡುಗಿ ಇದನ್ನೆಲ್ಲ ಬೈಬಿಟ್ಟು ಹೇಳ್ತಾ ನಿಮ್ಮ ಮುಂದೆ? ಆ ಹಿಂಗೆ ಹಿಂಗೆ ಅಂದಾನ ಅಂತೇಳಿ ನೀವು ಹೇಳಿದ್ದೀರ. ಹುಡುಗಿ ನಂಬ್ತಾ ಇಲ್ಲ ಹೋಲತ್ತಾಗ ಹೇಳಿದ್ರಿಲ್ಲ, ಎಲ್ಲ ಗೊತ್ತಾತಿಲ್ಲ ಹುಡುಗಿ. ಇನ್ನಾಕೇನು ಅವ್ನು ಹೊಳ್ಳಿ ನೋಡೋದಲ್ಲ.
ಹೋಗ ಯವ್ವ, ಅವ ತಿಳ್ಕೊಳ್ಳೋದೇ ಇಲ್ಲ. ಹುಡುಗಿ ಅವ ಹೇಳಿದ್ದ ಕರೆ ಅಂತತಿ. ಅವ ಅಷ್ಟ್ರ ಮಟ್ಟಿಗೆ ಹೇಳಿ ನಂಬಿಸ್ಬಿಟ್ಟನ. ಅವ್ರು ಬಂದು ಹಿಂಗೆ ಹೇಳ್ಬೋದು ಹಂಗೆ ಹೇಳ್ಬೋದು, ನೀವು ಅದೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಅನ್ನೋ ಅರ್ಥಕ್ಕೆ. ಅಯ್ಯೋ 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 ದೇವ್ರಿ, ಅವ ಏನು ಮನುಷ್ಯರ ಜಾತಿಯಾಗ ಇಲ್ಲ ಬೇ ಆಕಿ. ಆಕಿಗೂ ಹೇಳಿ ಹೇಳಿ ನನಗೆ ಸಾಕಾಗೋತವ. ಆ ಹುಡುಗಿ ಆತು ಅವ ಆತು ಮನುಷ್ಯರ್ದಾಗ ಇಲ್ಲ ಅವರು. ಏನಪ್ಪ ಒಟ್ಟು ನಂಗೆ ನಿಜವಾಗ್ಲೂ ಏನಪ್ಪ ಎಂಥ ಮನುಷ್ಯರು ಅನ್ನಂಗೆ ಹಾಕತತಿ.
ಅಯ್ಯೋ ದೇವ್ರೇ, ಹಾಳಾಗೋಲ್ ಬಿಡು, ಮಾಡ್ಕೊಲ್ ಮದ್ವಿ ಮಾಡ್ಕೊಂಡು ಕುಂದ್ರವಳ್ಳ ಸಗಣಿ ತಿನ್ಕೊಂತ ಏನಾಗಬೇಕಾಯ್ತು? ನನ್ನ ಮಗಳು ಅನ್ಭವಿಸಿದ್ದ ಅವ್ರು ಅನ್ಭವಿಸ್ತಾರ, ನನ್ನ ಮಗಳಿಗಾಗಿದ್ದ ಅವ್ರಿಗೆ ಆಕತಿ.
ಅದ ಬೇವ ಬೇಡ. ಇನ್ನು ನಮ್ಮ ತಂಗಿದ್ ಈಗ ಅವ್ನಿಗೆ ಇನ್ನೊಂದು ಮದ್ವೆ ಮಾಡ್ಕೊಳ್ಳೋದಕ್ಕೆ ಅವಕಾಶನ ಕೊಡಬಾರ್ದು. ಈಗ ನಮ್ಮ ತಂಗಿ ಅನ್ಭವಿಸಿದ್ ಮತ್ತೊಬ್ರು ಅನ್ಭವಿಸೋದು ಬೇಡ ಅಂತ ನಾವು ಇದು ಮಾಡಿದ್ರೆ ಆ ಹುಡುಗಿ ನಮ್ಮ ಮ್ಯಾಗ ಹಾರಾಡ್ತತಿ. ಒಂದು ಮಾತಾರ ಹೌದಂಗ ನೀವು ಇಷ್ಟೆಲ್ಲ ಹೇಳಾಕತ್ತೀರಿ, ಕರೆ ಇದ್ರು ಇದ್ದಾತು ಅಂತ ಆ ಹುಡುಗಿ ಬಾಯಾಗ ಬರ್ವಲ್ತು ಬೇವ. ಏನ್ ಮಾಡ್ತೀನಿ ನೋಡಂಗಾರ ಇದಕ್ಕೆ? ಆ
ಹೌದಾ? ಆದ್ರ ಗಂಟೆ ಹೇಳಿ ಹಲ್ಕಟ್ ಬೇಡ. ಇಷ್ಟೆಲ್ಲ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಾಟಕ ಮಾಡ್ಯಾನ, ಮತ್ತು ಅವನ ಪರ ನಿಂದಿರ್ತಾಳಂದ್ರೆ ಏನು ಹೇಳ್ಬೇಕು ಇದಕ್ಕೆ? ಸುಮ್ಮನಿರ್ ಹಾಳಾಗೋಲತ್ತ ಮಾಡ್ಕೊಂಡು ಹ್ಞೂ ಬೆಂಕಿ ಹತ್ತಾಕತ್ತಾಗ. ಅವ್ರವ್ಗ ಈ ವಿಚಾರ ಗೊತ್ತಾಗೈತಿ. ಅವ್ರವ್ ನೋಡಿ ಹೆಂಗ್ ಬಾಯಿ ಮುಚ್ಕೊಂಡು ಸುಮ್ಮನದಾಳ ಇಷ್ಟೊತ್ತ. ಏನು ಸೊಸಿ ನೋಡಕ್ ಬರೋದೇನು, ಸೊಸಿ ಪರ ಮಾತಾಡೋದೇನು? ಅಲ್ಲ, ಇಷ್ಟೆಲ್ಲ ಮನಿಗೆ ಹೋಗಿ ಆಕಿ ಮನಿ ನೋಡ್ಕೊಂಡು ಬಂದಾಳ ಅಂತಂದ ಮೇಲೆ ಒಂದು ಮಾತರ ಇಲ್ಲಿ ಹೇಳಾಳನ ಆಕಿ? ನೋಡು ನೋಡು, ವಿಚಾರ ಮಾಡಂಗಾರ ನೀನು. ನಮ್ಮತ್ತಿ ಚಲೋ ಅಂತಿದ್ದಿ ನೀನು, ನಿಮ್ಮತ್ತಿ ಚಲೋ ಇದ್ರೆ ಹಿಂಗೆಲ್ಲ ಮಾಡ್ತಿದ್ಲನ ಆಕಿ? ಹೇಳಂಗಾರ ನೀನ ನೋಡಣ. ಇಲ್ಲ ಬೇವ, ಕರೆನ ನಾನು ನಮ್ಮ ಅತ್ತಿ ಹಿಂಗೆ ಮಾಡ್ತಾಳಂತ ಅನ್ಕೊಂಡಿದ್ದಿಲ್ಲ ಬಿಡ. ಹಾ ಅಲ್ಲ, ನಮ್ಮ ಅತ್ತಿ ಹಿಂಗೆಲ್ಲ ಭಾಳ ಒಂಥರ ಬೇಜಾರಾಗತ್ತವ. ಅಲ್ಲ, ಅಲ್ಲ, ಮಗ ಇನ್ನೊಂದು ಮದುವೆ ಮಾಡ್ಕೋತೇನೆ ಅಂದಾಗರ ಒಂದು ಮಾತು ಯಾಕೆ ಮಾಡ್ಕೋತಿಲ್ಲ, ಬೇಕಾಗಿಲ್ಲ ಅದೆಲ್ಲ ಅಂತ ಹೇಳ್ತಾಳಂತ ಮಾಡಿದ್ದೆ ನಾನು. ಆದ್ರೆ ಹಿಂಗೆಲ್ಲ ಹೋಲ್ ಬಿಡವ, ಎಷ್ಟೇ ಆದ್ರೆ ಅವ್ರವ್ರ ಮಕ್ಳು ಅವ್ರಿಗೆ ಹೆಚ್ಚಲ್ಲ ಬೇವ. ಹ್ಞೂ ಅದಕ್ಕೆ ನಮ್ಮ ಅತ್ತೆ ನನಗೇನು ಹೇಳಿಲ್ಲ ಅಂತ ಕಾಣ್ತತಿ. ಆದ್ರಣ್ಣ ಅವ್ರವು ಬಿಟ್ಟಿರ್ಬೋದು ಮಾಡ್ಕೊಲ್ಲ ನನ್ನ ಮಗ ಅಂತೇಳಿ, ನಾ ಬಿಡಕ್ಕೆ ಸಾಧ್ಯ ಇಲ್ಲ. ನನ್ನ ಮನ್ಸಿಗಾಗಿರೋ ನೋವು ಅದು ಯಾವ ಕಾರಣಕ್ಕೂ ಹೋಗುದಿಲ್ಲ. ನಾ ಮಾತ್ರ ಅವನ್ ನೆಮ್ಮದಿಯಾಗಿರಕ್ಕೆ ನಾ ಏನು ಬಿಡುದಿಲ್ಲ. ಮಾಡ್ಕೊಲ್ಲ, ಅದು ಹೆಂಗೆ ಮದುವೆ ಮಾಡ್ಕೋತ ನಾನು ನೋಡ್ತೀನಿ. ಹ್ಞೂ ಅಣ್ಣ, ನಾನು ಓಕೆ ನಾಳೆ ಕಂಪ್ಲೀಟ್ ಕೊಡಕ್ಕೆ. ಮದುವೆಗಿದ್ವಿ ಅಂತ ಏನಾರ ಸುದ್ದಿ ಮುಂದುವರಿತು, ಈಗ ಇಷ್ಟು ಹೇಳಿ ಬಂದೇವಲ್ಲ ತಿಳ್ಕೊಂಡು ಏನಾರ ಹಾಕಿ ಆ ನನ್ನ ಮದುವೆ ಬೇಡ ಅಂತ ಸರ್ದ್ಲು ಚಲೋ ಆತು. ಇಲ್ಲ ನಾ ಮಾಡ್ಕೊಳ್ಳೋನ್ನ ಅವನ್ನ ಅಂತ ಏನಾರ ನಿಂತ್ಲು ನಾ ಬಿಡೋದಿಲ್ಲ ಇದಕ್ಕೆ.
ನಿಮ್ಮ ಅತ್ತಿನೂ ಎಷ್ಟಾದ್ರೂ ಮಗ ಅಲ್ಲ, ಮತ್ತೆ ಹೆಂಗ್ ಬಿಟ್ಟು ಕೊಡ್ತಾರೆ ಹೇಳು. ಮತ್ತೆ ನೀನು ಬಾಳೆ ಮಾಡೋದಿಲ್ಲ ಅಂತ ಇಲ್ಲಿ ಬಂದಿಯಾ, ಅದಕ್ಕೆ ತಲೆ ಕೆಟ್ಟು ಬ್ಯಾ ಬಿಡಪ್ಪ ಹಂಗಾರೆ ಇನ್ನೊಂದು ಮಾಡ್ಕೊಂಡು ಸುಮ್ಮನೆ ಆಗಿರ್ಬೇಕು ನಿಮ್ಮ ಅತ್ತಿ. ಹಾ ಹಂಗ ಆಗೈತೆ ತಗೋದು. ಎಷ್ಟಾದ್ರೂ ಮಗ ಮ್ಯಾಗಿನ ಮಾತಿಗೆ ಸೊಸಿ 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 ಮೊಮ್ಮಗ ಅಂತ ಎಟ್ಟ ಮೊಮ್ಮಕ್ಕಳು ಅಂತಂದ್ರು ಮಗನ ಮ್ಯಾಗಿನ ಪ್ರೀತಿ ಏನು ಕಡಿಮೆ ಆಗುದಿಲ್ವ ಏನು? ಹ್ಞೂ ಹಂಗಾಗೈತೆ ತಗೋದು, ಮತ್ತೇನಿಲ್ಲ. ನೀನು ಮಾತ್ರ ಇಲ್ಲಡ, ನಾ ಹೇಳೋದಾದ್ರ ಮನಿ ಬರ್ದು ಕೊಡ್ರಿ ಅಂತ ಹೇಳು. ಇಲ್ಲ ಈ ಮನಿನೇ ಯಾವಾಗ ಕೇಳ್ಬೇಕಾಗಿರೋದು ನೀನು, ಬೇರೆ ಏನೋ ಉತ್ಪನ್ನ ಇಲ್ಲ ಬಿಡು, ಮನಿನ ಕೇಳ್ಬೇಕು. ಡೈವರ್ಸ್ ಮಾತ್ರ ಕೊಡಕ್ ಹೋಗ್ಬೇಡ ನೀನು, ಒಟ್ಟ ಕೊಡಕ್ ಹೋಗ್ಬೇಡ. ಅದು ಏನು ಬೇಕಾದಾಗೋಲ್ತಕ್ಕದು ಅವ ಅದು ಹೆಂಗೆ ಇನ್ನೊಂದು ಮದ್ವೆ ಮಾಡ್ಕೋತಾನ ನಾವು ನೋಡುನು ಏನ.
ನಾನು ಹಂಗ ಮದುವೆ ಮಾಡ್ಕೊಳತ್ರ ಒಂದು ಮಾತಕ್ಕಿತ್ತೋ ಏನಣ್ಣ, ನನ್ನ ಬಗ್ಗೆ ಇಷ್ಟೆಲ್ಲ ಕೆಟ್ಟದ್ದನ್ನು ಹೇಳಿ ಆ ನನ್ನ ಬಗ್ಗೆ ಆಕಿ ಆಕಿ ಮುಂದೆ ಸುಳ್ಳು ಸೊಟ್ಟು ಇನ್ನೊಬ್ಬವನಿಂದ ಓಡೆಗಳ ಅಂತೆಲ್ಲ ಅಪಪ್ರಚಾರ ಮಾಡ್ಯಾನಲ್ಲ, ಇವನ್ನ ಬಿಡ್ತೇನಂತ ಮಾಡಿ ಅಣ್ಣ ನಾನು. ಆ ಜಿದ್ದು ಬಂತು ನನಗೀಗ, ಹಠ ಬಂತು ಈಗ ನನಗೆ. ಏನೇ ಆದ್ರೂ ಇವನ್ನ ಮಾತ್ರ ನೆಮ್ಮದಿಯಾಗಿರಕ್ಕೆ ಬಿಡಬಾರ್ದು ಅನ್ನೋ ಲೆಕ್ಕಕ್ಕೆ ನನ್ನ ಇಷ್ಟು ಉರ್ಸ್ಕೊಂತ ಅದನ್ನ ಇವ್ಗೆ ಹೆಂಗೆ ನಾ ಸುಮ್ಮನೆ ಇರ್ಲಣ್ಣ?
ಅವ
ಯಾರು ಬ ಓ ಏ ಇದು ಸುಮತಿ, ನಿನ್ ಗಂಡ ಬಂದ ನೋಡು. ಇಲ್ಲದಕ್ಕೆ ಬಂದ? ಓ ನಾನು ಆಕಿ ಮುಂದೆ ಹೋಗಿ ಎಲ್ಲ ಹೇಳೇನಲ್ಲ, ಅದು ಗೊತ್ತಾಗಿರ್ಬೇಕು. ಗೊತ್ತಾಗೇ ಬಂದ ನನ್ನ ಇಲ್ಲಿಗೆ ಅಂತೆ ನಾನು.
ಹೆದರ್ಬೇಡವಾ ಸುಮತಿ, ಬೇಕಾದಾಗ್ಲಿ ಮಾತಾಡಿ, ನಾ ಅದೇನಿ. ನನಗೆ ಬಂದಿರೋ ಸೀಟಿಗೆ ಇವತ್ತು ನಿನ್ನ ಬಗ್ಗೆ ಇಲ್ಲದ ಸಲ್ಲದ ಹೇಳ್ಯಾನ, ಹುಚ್ಚು ನಾಯಿ ಹೊಡ್ದಂಗೆ ಹುಡ್ಕೊಂಡ ಹೊಡಿಬೇಕಿತ್ತು ನಾವು ಲೆಕ್ಕದಂತ ನೋಡಿದ್ರ. ಇರ್ಲಿ ಅಂತ ಸಮಾಧಾನ ಇಲ್ಲಿ ಬಂದೇವಲ್ಲ, ಆದ್ರೂ ಇಲ್ಲಿ ಮಟ್ಟ ಬಂದಾನಲ್ಲ ಅವ್ನು ಸೊಕ್ಕಿಲೆ ಮಾತಾಡಕ್ಕೆ ಯಾವ ಮಕ್ಕ ಇಟ್ಕೊಂಡ್ ಬಂದಾನವ. ಹಾ ಇಲ್ಲ ಇದನ್ನ ಸುಮತಿ, ನೀ ಸುಮ್ಮನೆ ಮಾತ್ರ ಇರಾಕ ಬಿಡ, ಮಾತಾಡ. ಎದಕ್ ಬಂದೆಪ್ಪ ಇಲ್ಲಿಗೆ ನೀನು? ಹಾ ಏನ್ ಕೆಲ್ಸ ಐತಿ ಇಲ್ಲಿ? ನಮ್ಮವ್ವ ನಮ್ಮವ್ವ ಇಲ್ಲ? ಏ ಸುಮತಿ, ಅವ ಎಲ್ಲದಾಳ?
ನನಗೇನು ಗೊತ್ತು? ಅಯ್ಯೋ ಬಾರಿ ನಿಮ್ದು. ಅಲ್ಲ ನನಗೇನು ಗೊತ್ತ್ರಿ ಅವ ಎಲ್ಲದಾಳ ಅಂತಂದ್ರೆ? ನಿಮ್ಮವ್ವ ಎಲ್ಲಿ ಹೋಕಾರ ಎಲ್ಲಿ ಬರ್ತಾರ ನನಗೆ ಹೇಳೋಕಾರ ನನಗೆ ಕೇಳೋಕಾರ? ವಿಚಿತ್ರ ನಿಮ್ದೊಂದು ತಗ. ನನ್ನ ಮನ್ಸಿಗೆ ಮೊದ್ಲ ಬೇಕಾದಷ್ಟು ನೋವು ಮಾಡ್ಯಾರ ಈಗಾಗಲೇ. ಆ ನಾ ನಿಮ್ಮವ್ವ ನೀನು ಇಬ್ರು ಸೇರಿ ಮಾಡಿರೋ ಅನ್ಯಾಯಕ್ಕೆ ನಾ ಕೇಳ್ಬೇಕಿತ್ತು ನಿಮಗೆ. ನೋಡಿದ್ರೆ ನೀವು ನನಗೆ ಕೇಳಕತ್ತೀರಿ ಉಲ್ಟಾ.
ಏಯ್ ನಮ್ಮವ್ವ ಏನ್ ಅನ್ಯಾಯ ಮಾಡ್ಯಾಳ ನಿನಗ? ಹೌದು ನಮ್ಮವ್ವ ಎಲ್ಲದಾಳ ಅಷ್ಟು ಹೇಳಿಗ. ಮನ್ಯಾಗಿಲ್ಲಕ್ಕಿ, ಬೆಳಗ್ಗೆನ ಇದ್ದಿದ್ದಿಲ್ಲ ಮನ್ಯಾಗ, ನಿಮ್ಮ ಮನೆಗೆ ಬಂದಾಳ. ಹಂಗಾರೆ ಈಗ ಮಾತಾಡೋದು ಬೇಡ ಅಂತ ನನ್ನ ಪಾಡಿನ ಕೆಲ್ಸಕ್ಕೆ ಹೋಗಿ ಮನೆಗೆ ಹೋಗಿ ನೋಡ್ತೀನಿ. ಮನೆಗೆ ಹೋದ್ರು ನಮ್ಮವ್ವ ಇನ್ನೂ ಬಂದಿಲ್ಲ, ಅದಕ್ಕೆ ಇಲ್ಲೇ ಅದಾಳ ಅಂತೇಳಿ ಸೀದಾ ಇಲ್ಲಿಗೆ ಬಂದನಿ.
ನನಗ ಗೊತ್ತಿಲ್ಲ ಅತ್ತಿಯರು ಎಲ್ಲದಾರ ಅಂತೇಳಿ. ಯಾರಿಗ್ ಗೊತ್ತು? ಅವ್ರೇನ್ ಹೇಳಿದ್ರ ನಿಮ್ಮ ಮುಂದೆ ನಾನು ಹೊಕ್ಕೇನ್ ಸೊಸಿ ಮನೆಗೆ ಅಂತೇಳಿ? ನನ್ನ ಮನೆಗಾರ ಯಾಕೆ ಬರ್ತಾರ ಅವ್ರು? ನನಗೇನು ಹೇಳಿ ಕೇಳಿ ಅಡ್ಡಾಡ್ತಾರನ ಅವ್ರು? ಆ ತಾಯಿ ಒಂಥರ ಮಗ ಒಂಥರ ನಾಟಕ ಮಾಡ್ತೀರ ನನ್ ಮುಂದೆ?
ಏಯ್, ನಮ್ಮವ್ಗೆ ಎದಕ್ಕೆ ಮಾತಾಡ್ತಿ? ನಮ್ಮವ್ ಏನು ನಾಟಕ ಮಾಡ್ಯಾಳ ನಿನ್ ಮುಂದೆ? ಆ ನೀನ ಏನ ಇಲ್ಲ ಬರದ್ ಹೇಳಿ ನಮ್ಮವ್ಗ. ಏನ ಎಲ್ಲಿ ಮುಚ್ಚಿಟ್ಟಿ ನಮ್ಮವ್ವನ?
ಏ ಸಾಕ್ ಸುಮ್ನಿರಪ್ಪ. ಏನ್ ನಿಮ್ಮವ್ವ ಕೋಳಿ ನೋಡು ಬುಟ್ಟಿ ಹಾಕಿ ಮುಚ್ಚಿಡ್ತಾರ ನಿನಗ. ಮನ್ಷತ್ ಇಟ್ಕೊಂಡು ಮಾತಾಡೋಟ. ನೀ ಮಾಡೋ ಅವಂತ್ರಕ್ಕ ನಾವು ಸುಮ್ನಿರ್ಬಾರ್ದು, ಮಾತಾಡ್ಬೇಕು ಅಂತದ್ ನೀ ಮಾತಾಡಕತ್ತೀಯನ? ತಾಯಿ ಮಗ ಕೂಡಿ ಮಸಲತ್ತು ಮಾಡಿ ಇನ್ನೊಂದ್ ಲಗ್ನ ಆಗಾಕತ್ ರೆಡಿ ಆಗಾಕತ್ತಿಯಲ್ಲ.
ಓಹೋ, ಅದಕ್ಕೆ ಏನು ಮಾಡ್ಬೇಕೀಗ? ನಿನ್ನ ಮಗಳನ್ನ ಇಲ್ಲೇ ಇಟ್ಕೊಂಡು ಕುಂತಿರಲ್ಲ, ಮತ್ತೆ ನಾನೇನು ಹಿಂಗ ಇರ್ಬೇಕಾ? ನೋಡಮ್ಮ, ಹೆಚ್ಚಿಗೆ ಮಾತು ಬ್ಯಾಡ್ರಿ ಎತ್ತೀರ ಈಗ. ನಮ್ಮವ್ವ ಎಲ್ಲದಳ ಅಷ್ಟು ಹೇಳ್ರಿ. ಒಮ್ಮೆ ಹೇಳಿಂದ ಅರ್ಥಕತ್ತಿಲ್ಲ ಮರ ನಿನಗ. ನಿಮ್ಮವ್ ಎಲ್ಲುಗಳ ಯಾರಿಗ್ ಗೊತ್ತು?
ಹೌದು ಪಾಪ, ತಾಯಿ ಮಗ ಏನ್ ಮಾಡಿದ್ರು ನಮಗೆ ಹೇಳ್ತೀರಿ ನೋಡಿ ನೀವು. ಎಲ್ಲೋಗ್ಯಾರ ಹುಡ್ಕೋ ಹೋಗ್ರಿ. ಏನು ಇವತ್ ನಾನು ನಿಮ್ಮ ಹುಡುಗಿ ಜೊತೆಗೆ ಮಾತಾಡಿದ್ನಲ್ಲ, ನಿನ್ನ ಮದುವೆ ಆಗ್ಬೇಕನ್ನೋ ಹುಡುಗಿ ಜೊತೆಗೆ, ಅದಕ್ಕೆ ಈ ನಾಟಕ ತಕೊಂಡ್ ಬಂದಿಯ ನೀನ್ ಜಗಳ ಮಾಡ್ಬೇಕಂತೇಳಿ?
ಏನ ನೀನು ಆಕಿನ ಬಿಟ್ಟಾಗಿದ್ಯಾ?
ಆ ಪಾಪ ನಿನಗೆ ಯಾವ್ದು ಗೊತ್ತಿಲ್ಲ ಅಲ್ಲ?
ನನಗೇನು ಗೊತ್ತು? ಆಕಿ ನನಗೆ ಇವತ್ತು ಸಿಕ್ಕೇ ಇಲ್ಲ. ಅದೇ ಅಂತೀನಿ ನಾನು. ಏನು ಏನು ಸುಳ್ಳು ಸುಳ್ಳು ಬೊಗಳಿದೆ ಆಕಿ ಮುಂದೆ?
ಸುಳ್ಳು ಸುಳ್ಳು ಹೇಳೋದು ಇಲ್ಲ ಬರೋದ್ ಕತ್ತಿ ಕಟ್ಟೋದು ನಿನ್ ಕೆಲಸದ. ಇದ್ದಿದ್ದನ್ನ ಇದ್ದಂಗ ಹೇಳೇನಕ್ಕಿ ಮುಂದೆ ಅದನ್ನು ನಂಬುವಳ್ಳಕ್ಕಿ ನಂಬಲಾರ ಸ್ಥಿತಿ ತಂದಿಟ್ಟಿ ಅಕ್ಕಿನ. ಏನ ನಾನು ಯಾವನ್ ಜೊತೆಗೆ ಓಡೋಗಿದ್ದೆ, ಯಾವನ್ ಲವ್ ಮಾಡಿದ್ದೆ, ಯಾವನ್ ಜೊತೆಗೆ ಇದ್ದೆ ನಾನು ಹೇಳಂಗಾರ ನೋಡೋಣ. ಆ ಹೇಳ, ಯಾವಾಗ ನೋಡಿದ್ದೆ ಈ ಕುಸ್ ನಿಂದಲ್ಲ? ಆಕಿ ಮುಂದೆ ಹೇಳಿಯಲ್ಲ, ಬೊಗಳಿಯಲ್ಲ, ಹೇಳ. ನಿಂದಲ್ಲ ಇದು ಕುಸ? ನಾಚಿಕೆ ಬರಲ್ಲ ನಿನಗ? ಕಟ್ಕೊಂಡು ಹೆಂಡತಿ ಬಗ್ಗೆ ಇನ್ನ ಬಗ್ಗೆ ಮುಂದೆ ಈ ತರ ಹೇಳಿಯಲ್ಲ, ನಿನಗೆ ಅಸಹ್ಯ ಆಗೋದಿಲ್ಲ ನಿನಗೆ?
ಹೌದು ಹೇಳೇನು ನೋಡಿ, ಏನೀಗ ನನಗೆ ಬೇಕನ್ಸಿದ್ ನಾ ಹೇಳೇನಿ ಅಷ್ಟೇ, ಹೆಚ್ಚಿಗೆ ಮಾತು ಬೇಡ. ಏನ ನಿನಗದು ವಿಚಾರ ಸಂಬಂಧ ಇಲ್ಲದ್ದು. ನಮ್ಮವ್ ಎಲ್ಲದಾಳ ಅಷ್ಟು ಹೇಳು.
ಏಯ್ ನಿಮ್ಮವ್ವ ಇಲ್ಲಿ ಬಂದಿಲ್ಲ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ಪೊಲೀಸರಿಗೆ ಕರೆಸ್ತಾನೆ ಇಲ್ಲಿಗೆ, ಮತ್ತೆ ಫೋನ್ ಹಚ್ಚಿ. ತಲೆ ಕೆಟ್ಟ ಹೋಗೈತೆ ನನಗೆ ಇಷ್ಟು ದಿನ ಹಳೆ ಅಂತೇಳಿ ಮರ್ಜಿ ಕಾದ. ಈಗ ನನ್ನ ಮಗಳ ಬಗ್ಗೆ ಅಪಪ್ರಚಾರ ಮಾಡ್ಕೊಂತ ಅಡ್ಡಾಡಕತ್ತಿ ಅಂದ್ರೆ ನಿನ್ನಂತದ್ದು ಎದಕ್ ಬೇಕಾಗೈತಿ? ಇರ್ಲಿ, ನನ್ನ ಮಗಳು ಇಲ್ಲೇ ಸಹಾಯತನ ನೋಡ್ತೇನೆ ನಾನು.
ದುಡ್ದು ಹಾಕ್ತಾಳ, ನೋಡ್ಲಾರ್ದ ಇನ್ನೇನು ಮಾಡ್ತೀರಿ? ನಮ್ಮವ್ವ ಏನ ಬೇಜಾರು ಮಾಡ್ಕೊಂಡಿದ್ಲಕ್ಕೆ ನಮ್ಮವ್ಗ ಮಾತಾಡ್ತೀಯೇನ? ಹಾಂ, ಇನ್ನೊಂದು ಮದ್ವೆ ಮಾಡ್ಕೋಬೇಡ ಮಗನೇ, ಇನ್ನೊಂದು ಮದ್ವೆ ಮಾಡ್ಕೋಬೇಡ ಮಗನೇ ಅಂತೇಳಿ ಅಷ್ಟೆಲ್ಲ ಬೈದು ಅನಾಥಾಶ್ರಮ ಸೇರ್ಕೋತೇನೆ ನಾನು, ನಿನ್ನ ಜೊತೆಗೆ ಮಾತ್ರ ಇರಲ್ಲ ನಾನು ಅಂತೇಳಿ ಬೇಜಾರು ಮಾಡ್ಕೊಂಡಿದ್ಲ ನಮ್ಮವ್ವ. ನಿನ್ನ ಪರವಾಗಿ ಮಾತಾಡಿದ್ಲ ನಮ್ಮವ್ವ. ನೋಡಿದ್ರೆ ನೀ ಅಕ್ಕಿಗೆ ಮಾತಾಡಕತ್ತಿ ಈಗ. ಹಾಂ,
ಓಹೋ ಹಂಗೆ ಮಾತಾಡಿದ್ರನ? ಹಂಗಾರೆ ಯಾವ್ದಾರ ಅನಾಥಾಶ್ರಮ ಸೇರ್ಕೊಂಡಿರ್ಬೇಕು ಅನಿಸ್ತೈತ್ ನನಗೆ. ಮತ್ತೆ ಇಲ್ಲಂತ್ರು ಬಂದಿಲ್ಲ, ಮನ್ಯಾಗೂ ಇಲ್ಲ ಅಂತೀರಿ. ಮತ್ತೇನೈತಿ ಇಲ್ಲಂತಿ ಅಂದ್ಮೇಲೆ ಸೇರ್ಕೊಂಡಿರ್ಬೇಕು ನಿನ್ನಂತ ಪಾಪಿಷ್ಟ ಮಗನ ಹೆತ್ತ ಮೇಲೆ ಬೇಜಾರ್ ಮಾಡ್ಕೊಂಡು ಬೇಡಪ್ಪ ಇವನ್ ಸವಾಸ ಇನ್ಮೇಲೆ ಅಂತೇಳಿ.
ಹೋ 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 ಪೊಲೀಸರಿಗೆ ಕರ್ಕೊಂಬರ್ತೀನಿ. ನಮ್ಮವ್ಗ ಇವರ ಏನೋ ಮಾಡ್ಯಾರ ಅಂತ ಹೇಳ್ತೀನಿ.
ಯಾ ಕೋರ್ಟ್ನಾಗೂ ನಿಲ್ಲಲ್ ನಿಂದು. ಏನ ಪೊಲೀಸರು ಕರ್ಕೊಂಡ್ ಬರ್ತಾನಂತ ಏನ್ ಮಾಡಕ್ಕಾಕತ್ತೆ ಅತ್ತಿಯರಿಗೆ? ನಾನು ಏನ್ ಮಾಡಕ್ಕಾಕತ್ತೆ? ಮೊದ್ಲು ಹೋಗಿ ಅನಾಥಾಶ್ರಮಗಳು ಹುಡುಕು, ವೃದ್ಧಾಶ್ರಮಗಳನ್ನ. ಈ ಸಿಕ್ಕರು ಸಿಗ್ಬೋದು. ನಿನ್ನಂತ ಕರಂಗೇಡಿ ಮಗನ ಹೆತ್ತಿದ ಸಂಕಟಕ್ಕೆ ಹೋಗಿ ಸೇರ್ಕೊಂಡಿರ್ಬೋದು ಬೇಜಾರ್ ಮಾಡ್ಕೊಂಡು. ಪಾಪಿಷ್ಟ ಮಗನೇ, ನಿನ್ನ ಮಾತ್ರ ಮದುವೆ ಮಾಡ್ಕೊಂಡು ಚೆನ್ನಾಗಿರಾಕ್ ನಾ ಬಿಡಂಗಿಲ್ಲ, ನೋಡ್ತಿರು.
ಅದೇನು ಮಾಡ್ತೀಯ ಮಾಡ್ಕೊ, ಮದ್ವೆ ತಪ್ಸಕ್ ನಿನ್ನಲ್ಲ ನಿಮ್ಮ ಅಪ್ಪನಿಂದನೂ ಆಗಲ್ಲ. ಸತ್ತು ಹುಟ್ಟಿ ಬಂದ್ರು ನನಗ ಸುಳ್ಳು ಹೇಳ್ತೀಯ ನೀನು? ಆ ಇರಲಿ ಇರಲಿ.
ಸುಳ್ಳು ಹೇಳಿರ ನೀನು ಅಷ್ಟ ಆಸ್ತಿ ಐತಿ ಇಷ್ಟ ಆಸ್ತಿ ಐತಿ ಅಂತೇಳಿ ನೀನ್ ಸಾಲ ಮಾಡ್ಕೊಂಡು ಊರ್ ಬಿಟ್ಟು ಓಡಾಡಕತ್ತಿರೋದು, ಆ ಎತ್ತ ಬೇಕತ್ ಕೆಲಸ ಬಿಟ್ಟು ಅಡ್ಡಾಡಕತ್ತಿರೋದು, ಇದೆಲ್ಲ ಹೇಳೇನಕ್ಕಿ ಮುಂದೆ. ಏನ ಎಲ್ಲ ವಿಚಾರ ಗೊತ್ತಾಕವ್ ತಡಿ.
ಓಹೋ, ಎಲ್ಲ ಪ್ಲ್ಯಾನೇ ಮಾಡೀರಿ. ಇರಲಿ ಇರಲಿ, ನನಗೆ ಗೊತ್ತೈತಿ ಇದರಿಂದ ಹೆಂಗೆ ಪಾರಾಗ್ಬೇಕಂತೇಳಿ. ನೋಡ್ತೀರ, ಆಕಿನ್ನೇ ಮದುವೆ ಮಾಡ್ಕೊಂಡು ನಿನ್ನ ಮುಂದೆ ಚಂದ ಜೀವನ ಮಾಡಿ ತೋರಿಸ್ತೇನೆ.
ಮಾಡ್ಕೊ ಮಾಡ್ಕೊ ಮದ್ವಿ ಮಾಡ್ಕೊ, ಆಮೇಲೆ ಜೈಲ್ನಾಗ ಹೋಗಿ ಮುದ್ದಿ ಮುರಿಯವಂತಿ.
ಹಾಂ, ಮುರಿತೇನೆ ಮುರಿಸ್ತೇನೆ ನೋಡು. ಅಲ್ಲ, ಇವಂಗೆ ಎಷ್ಟಾರ ಸೊಕ್ಕಿರ್ಬೇಕು, ತಪ್ಪು ತಾ ಮಾಡಿ ಹೆದರ್ಲಂಗೆ ಅಡ್ಡಾಡ್ತಾನಲ್ಲ ಇವ ಈ ಪರಿ ಸೊಕ್ಕಲೆ ಮಾತಾಡ್ಕೊಂತ ಅಂತೇನೆ ನಾನು.
ಏನು ಹೇಳ್ಬೇಕು ಇದಕ್ಕಂತ ಗೊತ್ತಾಗ್ಲವಲ್ತ ನನಗಂತೂ ಅತ್ತಾಗ. ಆ ಸುಮ್ಮನೆ ಆ ಹೆಣ್ಮಗಳಿಗೆ ಬೈದ್ವಿ, ಅಕ್ಕಿ ಹಂಗಾರ ಇವನ್ ಮ್ಯಾಗ ತಲೆ ಕೆಟ್ಟ ಸಿಟ್ಟು ಮಾಡ್ಕೊಂಡು ಹಂಗಾರ ವೃದ್ಧಾಶ್ರಮ ಗಿದ್ರಾಶ್ರಮ ಸೇರಿಲ್ಲ ಏನಪ್ಪ?
ಮತ್ತಿನ್ನೇನಣ್ಣ, ಬುದ್ಧಿ ಹೇಳಷ್ಟು ಹೇಳಿರ್ತಾರ, ಕೇಳಂಗಿಲ್ಲ ಅಂದ್ಮೇಲೆ ಏನು ಮಾಡ್ಬೇಕು ಹೇಳ? ಅವ್ರ ಸಕಾಗಿ ಏನಾರ ಹಂಗೆ ಮಾಡಿದ್ರು ಮಾಡಿರ್ಬೋದು, ಹೇಳಕ್ಕಾಗಲ್ಲ.
ಹ್ಞೂ ಇದ್ರೂ ಇರ್ಬೋದವ, ಇರ್ಬೋದು.